ಪ್ರೀತಿ ಮತ್ತು ಪ್ರೇಮ ಪತ್ರದ ಬೆಲೆ ಎಷ್ಟೊಂದು ಕೇಳದಿರು ಹುಚ್ಚ, ದೀನ ಜೀವಮಾನವಿಡೀ ತೇದರು ತಿರಲಾರೆ ಬರೀ ಅದರ ಅಂಚೆ ವೆಚ್ಚ ಅಂತ ಹೇಳಿ. ಶರಣರಿಗಿದ್ದಂತ ಒಂದು ಒಂದು ಲವ್ ಕನ್ಸರ್ನ್ ಅಂತೇಳಿ, ಪ್ರೀತಿಯ ಕಾಳಜಿ ಅಂತೇಳಿ. ನಾನು ಬಡವ, ನೀವು ಬಡವಿ, ಒಲವೇ ನಮ್ಮ ಬದುಕು ಅಂತಾರೆ. ಶರಣಾರ್ಥಿ ಬಂಧುಗಳೇ, ಮತ್ತೊಮ್ಮೆ ಈ ವಿಶೇಷವಾದಂಥ ನುಡಿಮಾಲಿಕೆಯಲ್ಲಿ ನಾವು ನೀವೆಲ್ಲ ಮುಖಾಮುಖಿ ಆಗ್ತಾ ಇರ್ತಕ್ಕಂಥದ್ದು, ಸಮಾಗಮ ಆಗ್ತಾ ಇರ್ತಕ್ಕಂಥದ್ದು, ನಮ್ಮ ಚಿಂತನೆಗಳನ್ನು ಹರಿಬಿಡ್ತಾ ಇರ್ತಕ್ಕಂಥದ್ದು, ತಾವು ಗ್ರಹಿಸ್ತಾ ಇರ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ನೋಡ್ತಾ ನೋಡ್ತಾ ಕಲಿತಾ ಕಲಿತಾ ಈ ಮುಖೇನ ಈಗಾಗಲೇ ಸುಮಾರು ಒಂದು 20-22 ಸಂಚಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಬರ್ತಿದ್ದೀವಿ. ವಿಶೇಷವಾಗಿ ನಮ್ಮ ಪ್ರೀತಿಯ ವಾಹಿನಿ ಟುಡೇ ಐಸಿರಿ ಇಂದ ಅಮೋಘವಾದಂಥ, ಅನನ್ಯವಾದಂಥ, ಒಂದು ಮಾದರಿಯಾದಂಥ, ಅನುಕರಣೀಯವಾದಂಥ ಕಾರ್ಯ ಮಾಡ್ತಾ ಇರ್ತಕ್ಕಂಥದ್ದು ಖುಷಿಯ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಸವ ಜಯಂತಿಯ ಮಾಸಾಚರಣೆಯ ಪ್ರಯುಕ್ತನೇ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಕಾರಣಕ್ಕೋಸ್ಕರ ನಮ್ಮ ಚಿಂತನೆಗಳ ಎಲ್ಲ ಸುತ್ತು ಕೂಡ ಈ ಬಸವ ಪ್ರೇರಿತವಾದಂಥ ಸಾಹಿತ್ಯದ ಸುತ್ತ, ವಚನ ಸಾಹಿತ್ಯದ ಸುತ್ತ, ಅಥವಾ ನಮ್ಮ ಈ ಶರಣ ಸಾಹಿತ್ಯದ ಸುತ್ತನ ಹರಿತಾ ಇರ್ತಕ್ಕಂಥದ್ದನ್ನ ಈಗಾಗಲೇ ತಾವೆಲ್ಲ ಗ್ರಹಿಸಿದ್ದೀರಾ. ಅಂತ ಅನೇಕ ಸಂಗತಿಗಳ ಮೇಲೆ, ಅನೇಕ ನಿಲುವುಗಳ ಮೇಲೆ, ಅನೇಕ ಪರಿಭಾಷೆಗಳ ಮೇಲೆ, ಅನೇಕ ಒಂದು ಒಂದು ಚಿಂತನೆಗಳ ಮೇಲೆ ನಮ್ಮ ಅರಿವು ಹರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನನಗೆ ಒಳದಂತ ಸತ್ಯಗಳೇನಪ್ಪ ಅಂದ್ರೆ, ಒಳದಂತ ವಿಚಾರಗಳೇನಪ್ಪ ಅಂದ್ರೆ, ಒಳವುಗಳೇನಪ್ಪ ಅಂದ್ರೆ, ಆ ಶರಣರಿಗಿದ್ದಂತ ಒಂದು ಒಂದು ಲವ್ ಕನ್ಸರ್ನ್ ಅಂತೇಳಿ, ಪ್ರೀತಿಯ ಕಾಳಜಿ ಅಂತೇಳಿ. ಪ್ರಾಯಶಃ ಪ್ರೀತಿ ಇದ್ದಾಗ ಮಾತ್ರ ಪ್ರಾಯಶಃ ಈ ಬದುಕು ಸುಂದರವಾಗ್ಲಿಕ್ಕೆ ಸಾಧ್ಯ ಅಂತೇಳಿ. ಆ ಪ್ರೀತಿ ಇಲ್ಲದೆ ಇದ್ರೆ, ಆ ಪ್ರೀತಿಯ ಜಲ ಬತ್ತೋಗ್ಬಿಡ್ತು ಅಂದ್ರೆ ಬದುಕು ಅಂತಕ್ಕಂಥದ್ದು ಖಚಿತವಾಗಿ ಬರಡಾಗುತ್ತೆ ಅಂತೇಳಿ, ಅದು ಬೆಂಡಾಗುತ್ತೆ ಅಂತೇಳಿ. ಪ್ರಾಯಶಃ ಅಲ್ಲೇನೇ ಒಂದು ಸೃಜನಶೀಲವಾದಂತಹ ಚಿಂತನೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬದುಕಿನಲ್ಲಿ ಪ್ರೀತಿಯ ಹೊರತೆ ಇದ್ದಾಗ ಮಾತ್ರ ಒಂದು ಅದ್ಭುತವಾದಂತಹ ಒಂದು ಸ್ನೇಹ ಅಂತಕ್ಕಂಥದ್ದು, ಆ ಬದುಕು ಒಪ್ಪಿತವಾಗಿರುತ್ತೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಾವಷ್ಟೆಲ್ಲ ಎಲ್ಲರೂ ಕೂಡ ಒಪ್ತಕ್ಕಂಥ ಸಂಗತಿನೇ ಅಂತೇಳಿ. ಈ ಪ್ರೀತಿ ಪ್ರೇಮದ ಬಗ್ಗೆ ಅನೇಕ ವ್ಯಾಖ್ಯಾನಗಳು, ಅನೇಕ ನಲ್ನುಡಿಗಳು, ಅನೇಕ ಸಾಲುಗಳು, ಅನೇಕ ಸಾಹಿತ್ಯದ ರಚನೆಗಳು ಇವತ್ತಿನ ನಿರ್ಮಾಣದಲ್ಲೂ ಕೂಡ ಬರ್ತಿರ್ತಕ್ಕಂಥದ್ದನ್ನ ಗಮನಿಸಿದ್ದೀವಿ ಅಂತೇಳಿ. ಬೇಂದ್ರೆಯವರು ವಿಶೇಷವಾಗಿ ಪ್ರೀತಿ ಪ್ರೇಮದ ಬಗ್ಗೆ ಅದ್ಭುತವಾದಂಥ ವ್ಯಾಖ್ಯಾನಗಳನ್ನ ನಮ್ಮ ಎದುರಿಗೆ ಕಟ್ಟಿಕೊಡ್ತಾರೆ ಅಂತೇಳಿ. ಅವ್ರು ಒಂದು ಪತ್ರದಲ್ಲಿ ಒಂದು ಸಾಲಲ್ಲಿ ಬರೀತಾರೆ, ಪ್ರೀತಿ ಮತ್ತು ಪ್ರೇಮ ಪತ್ರದ ಬೆಲೆ ಎಷ್ಟೊಂದು ಕೇಳದಿರು ಹುಚ್ಚ, ದೀನ ಜೀವಮಾನ ಇಡೀ ತೇದರು ತಿರಲಾರೆ ಬರೀ ಅದರ ಅಂಚೆ ವೆಚ್ಚ ಅಂತ ಹೇಳ್ತಾರೆ ಅಂತೇಳಿ. ಪ್ರಾಯಶಃ ಪ್ರೀತಿಯ ಪತ್ರಕ್ಕೆ, ಆ ಪ್ರೀತಿಯ ಬರವಣಿಗೆಗೆ, ಆ ಪ್ರೇಮಕ್ಕೆ ಎಷ್ಟು ಅದ್ಭುತವಾದಂತ ಒಂದು ಬೆಲೆ ಕೊಡ್ತಾರೆ ಅಂದ್ರೆ, ಜೀವಮಾನ ಇಡೀ ತೆರೆದರು ನೀವು ತಿರಲಾರೆ ಬರೀ ಅದರ ಅಂಚೆ ವೆಚ್ಚ ಅಂದ್ರೆ ಆ ಪ್ರೀತಿ ಬಗ್ಗೆ ಅವ್ರಿಗಿದ್ದಂತ ಎಷ್ಟು ಅದ್ಭುತವಾದಂತ ಕಾಳಜಿ ಅಂತೇಳಿ, ಏನು ಕನ್ಸರ್ನ್ ಇತ್ತು ಅಂತೇಳಿ ಇಂಥ ಅನೇಕ ಸಾಲುಗಳನ್ನು ಬರೀತಾರೆ ಅಂತೇಳಿ. ನೋಡಿ, ಒಂದು ಮನೆ ಅಥವಾ ಒಂದು ಸೊಬಗು, ಅಲ್ಲೊಂದು ಒಂದು ಒಂದು ಖುಷಿ ಇರಬೇಕು ಅಂದ್ರೆ ದುಡ್ಡೇ ಬೇಕಾಗಿಲ್ಲ, ಅಥವಾ ಅದು ಬಂಡವಾಳನೇ ಬೇಕಾಗಿಲ್ಲ. ಅದು ಆರ್ಥಿಕವಾಗಿ ಗಟ್ಟಿ ಇದ್ದಾಗ ಮಾತ್ರ ಅಲ್ಲಿ ಪ್ರೀತಿ ಇರುತ್ತೆ ಅಂತಲ್ಲ. ಅದು ಪ್ರಾಯಶಃ ಪ್ರೀತಿ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅಪರೂಪದ ಸಾಲುಗಳಲ್ಲಿ ಹೇಳ್ತಾರ ಅವ್ರು. ನಾನು ಬಡವ, ನೀವು ಬಡವಿ, ಒಲವೇ ನಮ್ಮ ಬದುಕು ಅಂತಾರೆ. ಬಳಸಿಕೊಂಡೆ ಒಲನೆ ಅದಕ್ಕೂ ಇದಕ್ಕೂ ಅದಕ್ಕೂ ಅಂತೇಳಿ. ಏನು ಚೆನ್ನಾಗಿ ಪಾಶ ಏನು ಆ ಶಬ್ದ ಪ್ರಯೋಗ ಮಾಡಿದ್ದಾರೆ ಅಂದ್ರೆ, ನೋಡಿ, ನಾನು ಬಡವ ನೀನು ಬಡವ ಇರ್ಬೋದು, ಅದು ಬೇರೆ ಪ್ರಶ್ನೆ. ಅದ್ರ ವಿಶೇಷ ಏನಪ್ಪಾ ಅಂದ್ರೆ ಅಲ್ಲಿ ಏನಿದೆ ಅಂದ್ರೆ, ನಮಗೆ ನೀರುಳ್ಳಿ ಇಲ್ಲ ಅಂದ್ರೆ, ಎಣ್ಣೆ ಇಲ್ಲ ಅಂದ್ರೆ ನಾವು ಚಿಂತೆ ಮಾಡ್ಬೇಕಾಗಿಲ್ಲ, ಒಗ್ಗರಣೆಗೆ ಪ್ರೀತಿಯನ್ನು ಬೆರೆಸ್ಬಿಡ್ತೀವಿ ಅಂತೇಳಿ. ನಾನು ಬಡವಿ ನೀನು ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ಒಲನೆ ಅದಕ್ಕೂ ಇದಕ್ಕೂ ಅದಕ್ಕೂ ಅಂತೇಳಿ. ಪ್ರಾಯಶಃ ಅದು ಗಂಡ ಹೆಂಡತಿ ಮಧ್ಯೆ ಇರ್ತಕ್ಕಂಥ ಪ್ರೀತಿ ಇರ್ಬೋದು, ತಂದೆ ಮಕ್ಕಳ ಮಧ್ಯೆ ಇರ್ತಕ್ಕಂಥ ಪ್ರೀತಿ ಇರ್ಬೋದು, ಅಥವಾ ಗುರು ಶಿಷ್ಯರ ಮಧ್ಯೆ ಇರ್ತಕ್ಕಂಥ ಪ್ರೀತಿ ಇರ್ಬೋದು, ಅಥವಾ ಜನನಾಯಕರು ಮತ್ತು ಮತದಾರರ ಮಧ್ಯೆ ಇರ್ತಕ್ಕಂಥ ಪ್ರೀತಿ ಇರ್ಬೋದು. ಎಲ್ಲ ಎಲ್ಲ ಇಡೀ ವ್ಯವಸ್ಥೆಯಲ್ಲಿ ಆ ಪ್ರೀತಿ ಅಂತಕ್ಕಂಥದ್ದು ತಾಂಡವಾಡಬೇಕು ಅಂತಕ್ಕಂಥದ್ದೇ ಪ್ರಾಯಶಃ ಈ ಒಂದು ಸಾಹಿತ್ಯದ ಆಶಯ ಅಂತಕ್ಕಂಥದ್ದು ಅಂತೇಳಿ. ಕುವೆಂಪುರವರು ಕೂಡ ಒಂದು ಸಂದರ್ಭದಲ್ಲಿ ಒಂದು ಒಂದು ಸಾಲುಗಳಲ್ಲಿ ಪ್ರಸ್ತಾಪ ಮಾಡ್ತಾರೆ. ಏನ್ ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನಮ್ಮಿಬ್ಬರ ಬಾಳಿಗೆ ಸಾಕ್ಷಿ ಈ ಹೋಳಿಗೆ ಅಂತ. ಹೋಳಿಗೆ ಅದೊಂದು ಒಂದು ಒಂದು ಪ್ರೀತಿಯ ಊಟ, ಅದು ಅದೊಂದು ಸೊಗಸಾದಂತ ಹೂರಣ ಅದು. ನಮ್ಮಿಬ್ಬರ ಬಾಳಿಗೆ ಸಾಕ್ಷಿ ಈ ಹೋಳಿಗೆ ಅಂತೇಳಿ, ಹೋಳಿಗೆ ಇದ್ದಂಗಿರ್ಬೇಕು ಅಂತಾರೆ. ನೀನು ಹೂರಣವಾದರೆ ನಾನು ಕಣಕ, ನಾನು ಹೂರಣವಾದರೆ ನೀನು ಕಣಕ ಅಂತೇಳಿ. ನೀನು ಸತಿ ನಾನು ಪತಿ, ಇಬ್ಬರು ಸೇರಿ ದಂಪತಿ ಎಲೆ ಹೇಮಾವತಿ ಅಂತ ಹೇಳತಕ್ಕಂಥ ಕವನಗಳಲ್ಲಿ ಪ್ರಾಯಶಃ ಇಬ್ರು ಕೂಡ ಪ್ರೀತಿಯಿಂದ ಇದ್ದು ಬಿಟ್ರೆ ಆ ಸೊಬಗು ಅದೊಂದು ಹೋಳಿಗೆ ಇದ್ದಂಗಿರುತ್ತೆ ಅಂತಕ್ಕಂಥದ್ದು, ಅದು ಪ್ರೀತಿಯ ದರ್ಶನ ಅಂತೇಳಿ, ಆ ಒಲುಮೆಗಿರ್ತಕ್ಕಂಥ ಮಹತ್ತರವಾದಂಥ ಶಕ್ತಿ ಅಂತೇಳಿ. ಪ್ರಾಯಶಃ ಇದು ಪ್ರೀತಿಯ ತಾಕತ್ತು ಅಂತೇಳಿ. ಬಂದ್ರೆ ನಿಮ್ಗೆಲ್ಲ ಆಶ್ಚರ್ಯ ಆಗುತ್ತೆ. ಈ ಪ್ರೀತಿ ಬಗ್ಗೆ ಒಂದು ಒಂದು ಒಂದೊಂದು ವ್ಯಾಖ್ಯಾನ ಇದೆ, ಒಂದೊಂದು ಅದ್ಭುತವಾದಂತ ಒಂದು ಅನುಭವದ ಮಾತಿದೆ. ಹೆಂಗೆ ಅಂದ್ರೆ, ಇವತ್ತಿನ ಕಾಲದಲ್ಲಿ ಸ್ವಲ್ಪ ಯಾರನ್ನಾದ್ರೂ ಪ್ರೀತಿಸ್ಬೇಕು, ಅವ್ರನ್ನ ಅಪ್ಪಬೇಕು, ಅವ್ರನ್ನ ಒಪ್ಪಬೇಕು, ಅವ್ರ ಮುಖೇನ ಚೆನ್ನಾಗಿರ್ಬೇಕು ಅನ್ನೋದಕ್ಕೂ ಕೂಡ ಒಂದು ಸೈದ್ಧಾಂತಿಕವಾದಂತ ಕಾರಣ ಕೇಳ್ತಾರೆ ಅಂತೇಳಿ. ನಮ್ಮದು ನೆಲದ ಹೆಂಗಪ್ಪ ಅಂದ್ರೆ ವಿನಾಕಾರಣ ಪ್ರೀತಿ ಸಕಾರಣ ದ್ವೇಷ ಅಂತೇಳಿ. ಪ್ರಾಯಶಃ ಇವತ್ತಿನ ಸಮಾಜಶಾಸ್ತ್ರಜ್ಞರು ಅವರು ಪ್ರಾಯಶಃ ಒಪ್ತಕ್ಕಂಥ ಸಂಗತಿ ಅಂತೇಳಿ. ನಿಜ, ದ್ವೇಷ ಅನ್ನೋದು ಹೆಂಗಿರ್ಬೇಕಪ್ಪ ಅಂದ್ರೆ ಸಕಾರಣ ದ್ವೇಷ ಅಂತೇಳಿ. ಅದಾದ್ರು ಪಾಪ ಅವ್ನು ಏನೋ ಅನ್ಯಾಯ ಮಾಡಿದ್ದ, ಹಂಗಾಗಿ ನನಗೆ ಅವ್ನು ಕಂಡ್ರೆ ಆಗಲ್ಲ, ಆ ದ್ವೇಷಕ್ಕೆ ಸಕಾರಣ ಇರಬೇಕು. ಅದು ಪ್ರೀತಿಗೆ ನಾವು ವಿನಾಕಾರಣ ಪ್ರೀತಿ, ಏನು ಬೇಕಾಗಿಲ್ಲಪ್ಪ, ಅವ್ನು ಪ್ರೀತಿ ಮಾಡೋದಷ್ಟೇ, ಅದು ಪ್ರೀತಿಯಿಂದ ಒಪ್ಬೇಕಷ್ಟೇ, ಅದಕ್ಕೆ ವಿನಾಕಾರಣ. ಅದು ಕಾಲ ಉಲ್ಟಾ ಆಗ್ಬಿಟ್ಟಿದೆ. ಈಗ ಹೆಂಗಾಗಿದೆ ಅಂದ್ರೆ ವಿನಾಕಾರಣ ದ್ವೇಷ ಸಕಾರಣ ಪ್ರೇಮ ಅಂತೇಳಿ. ಯಾರು ಇಷ್ಟಪಡ್ಬೇಕು ಅಂದ್ರೆ ಅದಕ್ಕೆ ಕಾರಣ ಕೇಳ್ತಾರೆ, ನಾನು ಯಾಕೆ ಇಷ್ಟಪಡ್ಬೇಕು ಅವನ್ನ, ಏ ಬೇಕಾಗಿಲ್ಲ ನಮ್ಗೆ ಅಂತೇಳಿ. ಆದ್ರೆ ದ್ವೇಷ ಮಾಡಕ್ಕೆ ವಿನಾಕಾರಣ ದ್ವೇಷ, ಏನು ಕಾರಣನೇ ಇಲ್ಲ. ಯಾಕಪ್ಪ ಅವ್ನು ದ್ವೇಷ ಮಾಡ್ತೀಯ ಅಂದ್ರೆ, ಇಲ್ಲಪ್ಪ ನನಗೆ ಅವ್ನು ಕಂಡ್ರೆ ಆಗಲ್ಲ, ಅದಕ್ಕೋಸ್ಕರ ದ್ವೇಷ ಮಾಡ್ತೀನಿ. ಇಂಥ ಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ಈ ಸಾಹಿತ್ಯದ ಸಾಲುಗಳು ನಮ್ಮನ್ನು ಕಣ್ಣು ತೆರೆಸಬೇಕು. ಯಾವ ನಮ್ಮ ನಾಡಕವಿ ರಾಷ್ಟ್ರಕವಿ ನಮ್ಮ ಜಿ.ಎಸ್. ಶಿವರುದ್ರಪ್ಪನವ್ರು ಹೇಳ್ತಾರಲ್ಲ, ಪ್ರೀತಿ ಇಲ್ಲದ ಮೇಲೆ ಏನ್ ಚೆನ್ನಾಗಿ ಹೇಳ್ತಾರೆ, ಹೂವು ಅರಳಿತು ಹೇಗೆ, ಮೋಡ ಕಟ್ಟಿತು ಹೇಗೆ, ಮಳೆ ಬಂದಿತು ಹೇಗೆ, ಬೆಳೆ ಮೊಳಕೀತು ಹೇಗೆ ಅಂತಕ್ಕಂಥದ್ದನ್ನು ಪ್ರಶ್ನೆ ಮಾಡ್ತಾ ಎಲ್ಲ ನೈಸರ್ಗಿಕವಾದಂಥ ಕ್ರಿಯೆಗೆ ಆ ಪ್ರೀತಿಯ ಮೂಲ ಸೆಲೆ ಅಂತಕ್ಕಂಥದ್ದನ್ನು ಮಾತು ಹೇಳ್ತಾರಲ್ಲ, ಇಂಥ ಅದ್ಭುತವಾದಂಥ ಸತ್ವ ಮತ್ತು ತತ್ವ ವಚನಕಾರರು ಕೂಡ ಪ್ರಸ್ತಾಪ ಆಗಿತ್ತು ಅಂತೇಳಿ. ಅದೇ ಬಸವಣ್ಣವರು ಪ್ರೀತಿ ಬಗ್ಗೆ ಒಂದು ಅದ್ಭುತವಾದಂತ ಒಂದು ಪದಪ್ರಯೋಗ ಮಾಡ್ತಾರೆ. ಅವ್ರು ಬಳಸ್ತಕ್ಕಂಥದ್ದು ಕೂಡ ಒಲುಮೆ ಅಂತಕ್ಕಂಥ ಶಬ್ದವನ್ನೇ ಅಂತೇಳಿ. ಒಲುಮೆ ಇಲ್ಲದ ಪೂಜೆ, ಒಲುಮೆ ಇಲ್ಲದ ಮಾಟ, ಆ ಪೂಜೆಯೋ ಆ ಮಾಟವೋ ಅಂತೇಳಿ. ಪೂಜೆ ಅಂದ್ರೆ ಯಾವುದೇ ಸತ್ಕಾರ್ಯ ಮಾಡಿ ಅಥವಾ ಪೂಜೆ ಮಾಡಿ ಏನೇ ಮಾಡಿ ಅದೊಂದು ಒಲುಮೆ ಇರಬೇಕು ಅಂತೇಳಿ. ಪ್ರಾಯಶಃ ನಮ್ಮ ಲೌಕಿಕ ಜಗತ್ತಿನಲ್ಲಿ ಆ ಗಂಡ ಹೆಂಡರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಏನಿರ್ತಕ್ಕಂಥದ್ದನ್ನ ನಾವು ಅದು ಪ್ರೀತಿ ಅಂತೀವಿ, ಆ ಸ್ನೇಹ ಪ್ರೀತಿ ಅಂತೀವಿ. ಅಲೌಕಿಕದ ಅರ್ಥದಲ್ಲಿ ಪ್ರಾಯಶಃ ಭಗವಂತ ಮತ್ತು ನಮ್ಮ ಮಧ್ಯೆ ಇರ್ತಕ್ಕಂಥದ್ದು ಅದನ್ನ ಭಕ್ತಿ ಅಂತೀವಿ ಅಂತೇಳಿ. ಹಾಗಾಗಿ ಭಕ್ತಿ ಮತ್ತು ಪ್ರೀತಿ ಒಂದು ರೀತಿ ಸಮಾನಾಂತರವಾದಂತಹ ಶಬ್ದಗಳೇ ಅಂತೇಳಿ. ಭಕ್ತಿ ಅನ್ನೋದಕ್ಕೂ ಕೂಡ ಆ ಭಗವಂತನ ಮೇಲೆ ನಮಗೆ ಪ್ರೀತಿ ಇರಬೇಕು ಅಂತೇಳಿ. ಹಾಗೆ ಪ್ರೀತಿ ಅನ್ನೋದು ಅಷ್ಟೇ ಅಂತೇಳಿ ನಮ್ಮ ಲೌಕಿಕ ಜಗತ್ತಿನಲ್ಲಿ ಪ್ರಾಯಶಃ ಅವ್ರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಒಲುಮೆ ಇಲ್ಲದ ಪೂಜೆ, ನಿಮ್ ಪ್ರೀತಿ ಇಲ್ಲದಲೇ ಯಾವ್ದು ಪೂಜೆ ಮಾಡ್ತೀಯಾ ಅಂತಾರೆ. ಇಷ್ಟ ಇರ್ಬೇಕಲ್ಲ ನಿಮಗೆ, ಒಂದು ನಂಬಿಕೆ ಇರ್ಬೇಕಲ್ಲ. ಒಲುಮೆ ಇಲ್ಲದ ಪೂಜೆ, ಒಲುಮೆ ಇಲ್ಲದ ಮಾಟ, ಆ ಪೂಜೆಯೋ ಆ ಮಾಟವು. ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ, ಮೆಲಿದರೆ ರುಚಿ ಇಲ್ಲ, ಅಪ್ಪಿದರೆ ಸುಖ ಇಲ್ಲ, ಇಂಥ ಇತ್ತು ಕಾಣ ನೋಡ ಅವ್ರ ಬದುಕು ಹೆಂಗಪ್ಪ ಕೂಡಲ ಸಂಗಮ ದೇವ ಅಂತೇಳಿ. ಏನು ಅದ್ಭುತವಾದಂತ ಹೋಲಿಕೆಯನ್ನು ಕೊಡ್ತಾರೆ ಅಂದ್ರೆ ನೋಡಿ, ಅವ್ರು ಹೇಳ್ತಾರೆ ಒಲುಮೆ ಇಲ್ಲ ಅಂದ್ರೆ ಹೆಂಗಾಗುತ್ತೆ ಅಂದ್ರೆ ಅದು ಕಾಟಾಚಾರದ ಪ್ರೀತಿ ಆದ್ರೆ, ಕಾಟಾಚಾರದ ಪೂಜೆ ಆದ್ರೆ, ಕಾಟಾಚಾರದ ಪ್ರೇಮ ಆದ್ರೆ ಹೆಂಗಪ್ಪ ಅಂದ್ರೆ ಚಿತ್ರದ ರೂಹು, ಚಿತ್ರದಲ್ಲಿ ಒಂದು ಚಿತ್ರ ಇರುತ್ತಪ್ಪ, ಯಾವ್ದೋ ಒಂದು ಫಿಲಂ ಸ್ಟಾರ್ದು ಅಥವಾ ಇನ್ಯಾವುದೋ ನಟ ನಟಿಯರದು, ಇನ್ಯಾರ್ದೋ ಅಂತ ತನ್ನ ಹೆಂಡತಿದು ಯಾವ್ದೋ ಚಿತ್ರ ಇರುತ್ತೆ ಅಂತೇಳಿ. ಅಪ್ಪಿದರೆ ಸುಖವಿಲ್ಲ. ಆ ಕ್ಯಾಲೆಂಡರ್ ಇರ್ತಕ್ಕಂಥ ಚಿತ್ರ, ಫೋಟೋ ಚಿತ್ರನ ಅಪ್ಪಿದ್ರೆ ಏನ್ ಸುಖ ಇರುತ್ತೆ? ಚಿತ್ರದ ಕಬ್ಬು ಕಾಣಿರಣ್ಣ, ಕಬ್ಬು ಗೊತ್ತಿದೆ, ಅದು ನಿಜವಾದ ಕಬ್ಬಲ್ಲ, ಚಿತ್ರದಲ್ಲಿದೆ ಕಬ್ಬು. ಮೆಲಿದರೆ ರುಚಿ ಇಲ್ಲ. ಇಲ್ಲಪ್ಪ, ಚಿತ್ರದಲ್ಲಿರೋದನ್ನ ಮೆಲ್ಲಕ್ಕಾಗತ್ತಾ? ಅದು ಸಿಸಿಯಾಗಿರುತ್ತಲ್ಲ, ಆ ಚಿತ್ರ ತಿನ್ನಕ್ಕಾಗತ್ತಾ? ಪ್ರಾಯಶಃ ಈ ಒಲುಮೆ ಅಂತಕ್ಕಂಥದ್ದು ಇಲ್ಲದೆ ಇದ್ರೆ ಹೆಂಗಾಗತ್ತೆ ಅಂತಕ್ಕಂಥದ್ದನ್ನ ಈ ವಚನದ ಮುಖೇನ ಪ್ರಸ್ತಾಪ ಮಾಡ್ತಾ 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 ಅನೇಕ ಸತ್ಯದ ನಿದರ್ಶನಗಳನ್ನ ನಮ್ಮ ಎದುರಿಗೆ ತೆರೆದಿಡ್ತಾರೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನೋ ಶಿವ ಹೋದರೇನೋ ಶಿವ ಅಂತಾರೆ. ಏನು ಅದ್ಭುತವಾದಂತ ಪ್ರಶ್ನೆ ಆಗ್ತಾರಪ್ಪ ಅಂದ್ರೆ, ಪ್ರಾಯಶಃ ನಿಜವಾದಂಥದ್ದು ಹೆಂಗಿರ್ಬೇಕಪ್ಪ ಅಂದ್ರೆ ಆ ಸ್ನೇಹ ಅಂತಕ್ಕಂಥದ್ದು ಹೆಂಗಿರ್ಬೇಕು ಅಂದ್ರೆ ಆ ಪ್ರೀತಿ ಇರಬೇಕು ಅಂತೇಳಿ. ಹೇಗೆ ನಾವು ಗಂಡ ಹೆಂಡರ ಮಧ್ಯೆ ಸ್ನೇಹ ಇರುತ್ತೋ ಹಾಗೆ ಆ ಭಕ್ತ ಮತ್ತು ಆ ದೇವರ ಮಧ್ಯೆನೂ ಕೂಡ ಆ ಪ್ರೀತಿ ಇದ್ದಾಗ ಮಾತ್ರ ಆ ಭಕ್ತಿ ಅಂತದಕ್ಕೆ ಅದೊಂದು ಸೆಲೆ ಅಂತೇಳಿ, ಆ ಪ್ರೀತಿ ಅಂತದಕ್ಕೆ ಒಂದು ಅರ್ಥ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ಅನೇಕ ವಚನಗಳಲ್ಲಿ ಪ್ರಸ್ತಾಪ ಮಾಡ್ತಾ ಆ ಪ್ರೀತಿಗೆ ಬೇಕಾದಂತ ಒಂದು ಅದ್ಭುತವಾದ ಸಂಗತಿನೂ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ ನಿಜ, ನಾವು ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಂಡ್ಬಿಟ್ರೆ ಆ ಪ್ರೀತಿ ತನಗ್ ತಾನೇ ಉಕ್ಕುತ್ತೆ ಅಂತಕ್ಕಂಥ ಸತ್ಯನೂ ಕೂಡ ಆ ಪ್ರಾಯಶಃ ವಚನಕಾರಿಗೆ ಗೊತ್ತಿರುತ್ತೆ. ಹಾಗಾಗಿ ಬಸವಣ್ಣವ್ರು ಹೇಳ್ತಾರೆ, ಆ ತನಗೆ ಮುನಿವರಿಂದ ತಾನಕ್ಕೆ ಮುನಿಯಲಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುವಿನ ಕೇಡು, ತನ್ನ ಮನದೊಳಗಣ ಕಿಚ್ಚು ತನ್ನ ಮನೆಯ ಸುಟ್ಟಲ್ಲದೆ ನೆರಮನೆಯ ಸುಡುವುದೇ ಕೂಡಲ ಸಂಘ ಅಂತ ಹೇಳ್ತಕ್ಕಂಥ ಈ ವಚನದಲ್ಲೂ ಕೂಡ ಅವ್ರು ಈ ತನುಪೋಷಣೆಗೆ ಮನಪೋಷಣೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಬಹುದೊಡ್ಡದಾದಂಥ ವ್ಯಾಖ್ಯಾನ ಅಂದ್ರೆ ಪ್ರೀತಿ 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 ಅಂತೇಳಿ. ಆ ಪ್ರೀತಿಯಿಂದಲೇ ನಾಡು ಕಟ್ಲಿಕ್ಕೆ ಸಾಧ್ಯ, ಪ್ರೀತಿಯಿಂದಲೇ ಈ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಒಂದು ಸಂಬಂಧವನ್ನ ಬಾಂಧವ್ಯವನ್ನ ಕಟ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಬಾಂಧವ್ಯಗಳ ಒಂದು ಒಂದು ನಿಲುವಿಗೆ, ಬಾಂಧವ್ಯಗಳನ್ನ ಕಟ್ಟಲಿಕ್ಕೆ ಆ ಸುಮಧುರವಾದಂತ ಒಂದು ಅದ್ಭುತವಾದಂತ ಸೇತುವೆ ಅಂದ್ರೆ ಅದು ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಇರ್ಬೋದು, ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಇರ್ಬೋದು, ಸಮಾಜ ಸಮಾಜಗಳ ಮಧ್ಯೆ ಇರ್ಬೋದು, ಅಥವಾ ಯಾರ ಮಧ್ಯೆನೂ ಕೂಡ ಇಂಥ ಅನನ್ಯವಾದಂತ ಬಾಂಧವ್ಯ ಮತ್ತು ಸಂಬಂಧ ಗಟ್ಟಿಯಾಗಬೇಕು ಅಂದ್ರೆ ಅದರ ನಿಜವಾದಂತ ಸೇತುವೆ ಅಂದ್ರೆ ಪ್ರೀತಿ ಅಂತಕ್ಕಂಥ ಆ ಒಂದು ಅದ್ಭುತವಾದಂತ ಅಸ್ತ್ರವನ್ನ, ಅದ್ಭುತವಾದಂತ ಶಸ್ತ್ರವನ್ನ ಯಾವ ನಮ್ಮ ಕೈಗೆ ವಚನಗಳ ಮುಖೇನ ಕೊಟ್ಟಿದ್ದಾರೆ ಅಂತ ಪ್ರೀತಿಯನ್ನೇ ನಿರಂತರವಾಗಿ ಕಾಪಾಡಿಕೊಳ್ಳುವ ಮುಖೇನ ಆ ವಚನ ಸಾಹಿತ್ಯಕ್ಕೊಂದು ಒಂದು ದೊಡ್ಡ ಸಲಾಮನ್ನ ನಾವು ನೀವೆಲ್ಲ ಹೇಳೋಣ ಅಂತಕ್ಕಂಥ ಆಶಯದೊಂದಿಗೆ ಈ ಪ್ರೀತಿ ಬಗ್ಗೆ ವಚನಕಾರರ ನಲ್ನುಡಿಗಳನ್ನ ಕೇಳದಂತ ತಮಗೆ ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
Isiri Today, voice of democracy.